ಕಡೆ ಧ್ಯಾನ ಮಾಡ್ಸಿದ್ವಿ. ಮಾಡಿಸ್ಕಿಸಿಂದ ನಿಮ್ಗೆ ಏನೋ ಅಡಚಣೆ ಆಗದಂಗ ಮುಂದಿನ ದಿನದಾಗ ನಾವು ನೋಡ್ಕೋತೀವಿ. ಪ್ರತಿ ರೈತರ ನಮ್ಮ ಸಲುವಾಗಿ ತಿಳಿಸಿಂದ ನಿಮ್ಮದು ದೋನ್ಶೆ ಟನ್ ಕಬ್ಬಿದ್ರೆ ನಮಗೊಂದು ಶಂಬರ್ ಟನ್ ಕಬ್ಬ ಇಡ್ರಿ. ನೀವು ರೈತರು ಬೇರೆ ಕಡೆ ಹಾಕೋದ್ರೆ ಹಾಕಿ, ಬೇಡ ಅನ್ನಂಗಿಲ್ಲ ನಿಮಗ. ಆದ್ರ ಈ ಫ್ಯಾಕ್ಟ್ರಿ ನಿಮ್ದು ಕಟ್ಸಿದೈತಿ, ರೈತರ ಸಲುವಾಗಿ ಫ್ಯಾಕ್ಟ್ರಿ ಐತಿ. ಮುಂದಿನ ದಿನಮಾನದಾಗ ಇದು ಉಳಿಬೇಕಾದ್ರ ನಿಮ್ಮ ಕೈಯಾಗೈತಿ. ಇದ್ದಾಗ ನೀವು ಎಲ್ಲಾ ರೈತರು, ಪ್ರತಿಯೊಬ್ಬ ರೈತರು ನಮ್ ಫ್ಯಾಕ್ಟ್ರಿ ಪಾ ನಮ್ ಇದೈತಿ, ಇದನ್ನ ಉಳ್ಸ್ಕೊಂಡ್ ಹೋಗೋಣ ಅಂತ ಹೇಳಿ ನಿಮ್ಮಲ್ಲಿ ಭಾವನೆ ಬರ್ಬೇಕ. ನಾವ್ ಒಬ್ಬನೇ ಏನ್ ಮಾಡ್ಲಕ್ಕ ಇರಲ್ಲ, ನಮ್ಮ ಆಡಳಿತ ಮಂಡಳಿಯವರು ಮಾಡ್ಲಾಕ್ತಾ ಇರಲ್ಲ. ಪ್ರತಿಯೊಬ್ಬರು ನಮ್ ಫ್ಯಾಕ್ಟ್ರಿ ನಮ್ ಇದೈತಿ, ಇದನ್ನ ಕಾಯ್ಕೊಂಡು ಹೋಗೋಣ ಅಂತ ನಿಮ್ಮಲ್ಲಿ ರೈತರಲ್ಲಿ ಒಂದು ಪ್ರಮಾಣ ಮಾಡಿದಂಗ ಮಾಡಿಸಿದ್ರೆ ನಮಗೆ ಏಳು ಲಕ್ಷ ಖರ್ಚಿಗೆ ಮಾಡಿದ್ರೆ ಮುಂದಿನ ದಿನಮಾನದಾಗ ಇದಕ್ಕಿಂತ ಹೆಚ್ಚು ಲಾಭದಾಯಕ ಬರ್ತೈತೆ ಅಂತ ಹೇಳಿಸಿದ ಈ ಸಂದರ್ಭದಲ್ಲಿ ಹೇಳಿಸಿದ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಟ್ರ್ಯಾಕ್ಟರ್ದವ್ರದ್ದು ಎರಡು ಟನ್ ಹೊಡಿತಾರ. ಎರಡು ಟನ್ ಕಬ್ಬಿಗೆ ಎಷ್ಟು ರೊಕ್ಕ ಉಳಿತು? ಸಾಧಾರಣ ಮೂರು ಸಾವಿರದ ಒಂಬೈನೂರು. ಅದರ ಜೊತೆಗೆ ಜಿ ಎಸ್ ಟಿ, ಸಕ್ಕರೆ ಮೇಗಿನ ಟ್ಯಾಕ್ಸ್, ಬಗ್ಯಾಸ್, ಮೊಲಾಸಿಸ್, ಯಾರು ಇಥನಾಲ್ ಮಾಡಿದಾರಲ್ಲ, ಒಂದು ಟನ್ ಕಬ್ಬಿಗೆ ಎಪ್ಪತ್ತೈದು ಲೀಟರ್ ಇಥನಾಲ್ ಬರ್ತದ. ಅಂದ್ರೆ ಎರಡು ಟನ್ನಿಗೆ ನೂರ ಐವತ್ತು ಟನ್, ನೂರ ಐವತ್ತು ಲೀಟರ್ ಅದು ರೊಕ್ಕ ಉಳಿತದ. ಹೆಚ್ಚು ಕಡಿಮೆ ಎರಡು ಟನ್ನಿಗೆ ಅವರು ಕಾರ್ಖಾನೆಯವರು ಸುಮಾರು ಐದು ಸಾವಿರದಷ್ಟು ರೈತರ ಕಿಶೆಯಿಂದ ಅವರು ರೊಕ್ಕ ಹೊಡಿತಾರೆ. ಇದ್ಯಾವುದೋ ಮುಚ್ಚಿ ಮರಿ ಇಲ್ಲ, ಇದು ಇದು ಜಗತ್ ಜಾಹಿರ್ ಇದು. ಇದನ್ನು ಬಂದ್ ಮಾಡ್ರಿ ಅಂತ ಹೇಳಿ ವಿಧಾನಸಭೆಯೊಳಗೂ ನಾನು ಅನೇಕ ಬಾರಿ ಇದರ ಚರ್ಚೆಯನ್ನು ಮಾಡಿ ಎಲ್ಲಾ ಕಾರ್ಖಾನೆಗಳ ಮುಂದೆ ಸರ್ಕಾರದಿಂದಲೇ ಎ ಪಿ ಎಂ ಸಿ ಮುಖಾಂತರ ಒಂದೊಂದು ಕಾಟ ಹಾಕಿ ಅಲ್ಲಿ ಯಾವ ವ್ಯಕ್ತಿನೂ ಇಡಕ್ ಹೋಗಬೇಡ. ಒಬ್ಬ ಯಾವನಾರು ಇಟ್ರಂದ್ರೆ ಮತ್ತೆ ಆ ಕಾರ್ಖಾನೆಯವರು ಅವನ ಜೋಡಿ ಒಂದು ಸುದ್ದಿ ಕೊಟ್ರೆ ನಿನಗೆ ಐದುನೂರು ರೂಪಾಯಿ ಕೊಡ್ತಾನೆ ಅಂದ್ರೆ ಈ ಟ್ರ್ಯಾಕ್ಟರ್ ತೂಕ ಮಾಡ್ಕೊಂಡು ಹೋಗೈತಿ, ಇಂಥ ನಂಬರ್ ಇಟ್ಟ ಆಗೈತೆ ಅಂತ ಹೇಳಿ ಲಗೇಜ್ ಫೋನ್ ಮಾಡಿ ಹೇಳ್ತಾರ. ಅವಾಗ ನಿಮ್ ಟ್ರ್ಯಾಕ್ಟರ್ ಅಲ್ಲಿ ಹೋಗಿ ನಿಂತ್ರ ಇಲ್ಲಿ ಆದ ತೂಕ ಅಲ್ಲಿ ಆದ ತೂಕ ಒಂದೇ ಆಕತಿ. ಅವಾಗ ಲಕ್ಷ್ಮಣ ಸವದಿ ಸುಳ್ಳು ಹೇಳ್ತಾನು, ಪಾಪ ಬಂಗಾರ ಅಂತ ಮನುಷ್ಯ ಇವ ಅಂತ ಇವರ ಟ್ರ್ಯಾಕ್ಟರ್ದವ್ರು ಹೇಳಕ್ ಶುರು ಮಾಡ್ತಾರೆ. ನಾನು ಸಕ್ಕರೆ ಸಚಿವರಿಗೆ ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ಕೊಂಡೆ, ಪ್ರತಿಯೊಂದು ಕಾರ್ಖಾನೆ ಮುಂದೆ ಒಂದು ಸರ್ಕಾರದ ಕಾಟ ಹಾಕ್ಬೇಕು.
ಸಕ್ಕರೆ ಕಾರ್ಖಾನೆ ಪ್ರಾರಂಭ ಆಗೋ ಮುಂದ ಅದನ್ನು ಪೂರ ಸೀಲ್ ಮಾಡ್ಬೇಕು, ಆಟೋಮೆಟಿಕ್ ಆಟ ಹಾಕ್ಬೇಕು. ಅದನ್ನು ಯಾರು ನಿರ್ವಹಣೆ ಮಾಡ್ತಕ್ಕಂಥದ್ದಲ್ಲ. ಮುಂದಿನ ಬಾಜು ಗ್ಲಾಸ್ ಇರಬೇಕು, ಅದ್ರ ಮುಂದೆ ಟ್ರ್ಯಾಕ್ಟರ್ ಹೋಗಿ ನಿಂದಿರ್ಬೇಕು. ಆ ಫ್ಯಾಕ್ಟ್ರಿ ಸ್ಟಾರ್ಟ್ ಆಗೋ ಮುಂದೆ ತಹಸೀಲ್ದಾರು, ಪೊಲೀಸ್ ಡಿಪಾರ್ಟ್ಮೆಂಟ್ದವರು, ತೂಕ ಮತ್ತು ಅಳತೆ ಇಲಾಖೆಯವರು, ಕೃಷಿ ಇಲಾಖೆಯವರು ಮತ್ತು ಟ್ರ್ಯಾಕ್ಟರ್ ಮಾಲೀಕರು, ತೋಟಿ ಗ್ಯಾಂಗ್ದವ್ರನ್ನ ಮತ್ತು ರೈತರು ಅದನ್ನ ಶುರು ಮಾಡುವ ಮುಂದೆ ಒಂದು ಟ್ರ್ಯಾಕ್ಟರ್ ನಿಲ್ಲಿಸಿ ತೂಕ ಮಾಡಿ, ಈಗ ಹೆಂಗ ತಹಸೀಲ್ದಾರ್ ಅದನ್ನ ಸೀಲ್ ಮಾಡ್ತಾರಲ್ಲ, ಸೀಲ್ ಮಾಡಿ ಕೋರ್ಟ್ ಸಿಕ್ಕ ಹಾಕ್ತಾರಲ್ಲ, ಅದನ್ನ ಸೀಲ್ ಹಾಕ್ಬೇಕು. ಅದನ್ನ ಯಾರು ಬಿಚ್ಚಬಾರ್ದು. ಇಲ್ಲಿ ತೂಕ ಮಾಡ್ಕೋಬೇಕು, ಒಳಗೆ ಹೋಗ್ಬೇಕು. ಇಲ್ಲಿ ಹೊರಗೆ ಎಷ್ಟು ತೂಕ ಬಂದಿರ್ತೈತೆ, ಅದು ಒಳಗೂ ಅಷ್ಟೇ ತೂಕ ಬರ್ಬೇಕು. ಈ ಕೆಲಸ ಮಾಡ್ರಿ ಅಂತ ಹೇಳಿ ಸುಮಾರು ಹತ್ತು ವರ್ಷದಿಂದ ನಾನು ಎಲ್ಲಾ ಸರ್ಕಾರಗಳಿಗೆ ಹೇಳಿದೆ. ಸರ್ಕಾರ ಭರವಸೆ ಕೊಡ್ತದೆ, ಈ ವರ್ಷಕ್ಕೆ ನಾವು ಕಾಟ ಹಾಕ್ತೀವಿ ಅಂತ. ದುರ್ದೈವದ ಸಂಗತಿ, ಇಲ್ಲಿ ತನಕ ಒಂದು ಕಾರ್ಖಾನೆ ಮುಂದೆ ಒಂದು ಕಾಟ ನಿಂದಿರಲಿಲ್ಲ. ನಾನು ಯಾಕೆ ಈ ಮಾತು ಹೇಳ್ತೇನೆ ಅಂತಂದ್ರೆ, ಅವರಂಗ ನಾನು ಮಾಡಿದ್ರ, ನಾ ಸ್ವಂತ ಕಾರ್ಖಾನೆ ಹಾಕಿ ನಾನು ಕಾಟ ಹೊಡೆಯಕ್ಕೆ ಶುರು ಮಾಡಿ ಅಂದ್ರ ಅವರಿಗೆ ನನಗೆ ಏನೂ ವ್ಯತ್ಯಾಸ ಆಗದಿಲ್ಲ. ಮತ್ತೆ ನಾನು ಒಂದು ಸ್ವಂತ ಕಾರ್ಖಾನೆ ಹಾಕೊಂಡು ನಾನು ಎರಡು ಟನ್ ಹೊಡ್ಯಾಕತ್ನಂದ್ರ ಇಲ್ಲಿ ವೇದಿಕೆ ಮ್ಯಾಗೂ ಮಾತಾಡಕ್ಕಾಗಂಗಿಲ್ಲ, ವಿಧಾನಸಭೆದಾಗೂ ಮಾತಾಡಕ್ಕಾಗಂಗಿಲ್ಲ. ನಾನೊಬ್ಬ ರೈತನಾಗಿ, ಒಬ್ಬ ಕಬ್ಬು ಬೆಳೆಗಾರನಾಗಿ, ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲಾ ಕಬ್ಬು ಬೆಳೆಗಾರರು ಬಹುತೇಕ ಕಾರ್ಖಾನೆಯವರು ಮೋಸ ಮಾಡ್ತಾ ಇದ್ದಾರೆ. ಇದನ್ನು ನಮ್ಮ ರೈತರು ಯಾರು ಅರ್ಥ ಮಾಡ್ಕೊಳ್ಳಿಲ್ಲ. ನಾನು ಯಾಕೆ ಇಲ್ಲಿ ಬಂದಿದ್ದೀನಿ ಅಂದ್ರೆ, ಕೊನೆಗೆ ಈ ಕಾರ್ಖಾನೆ ಸರ್ವಸಾಧಾರಣ ಸಭೆ ಒಳಗೆ ನಮ್ಮ ತಾಲೂಕದಲ್ಲಿ ಇರ್ತಕ್ಕಂಥ ರೈತರಾದ್ರೂ ಜಾಗೃತರಾಗಿ ಈ ಕಳ್ತನ ಮಾಡ್ತಕ್ಕಂಥದ್ದು ತಡಿಲಿಕ್ಕೆ ನೀವೆಲ್ಲರೂ ಕೂಡ ಸಜ್ಜಾಗ್ಬೇಕಾಗ್ತದ. ಇವತ್ತು ಸಕ್ಕರೆ ಕಾರ್ಖಾನೆಗಳು ಅವರ ಜೊತೆಗೆ ಪೈಪೋಟಿ ಮಾಡ್ಬೇಕಾದ್ರ ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಮಾಡ್ಲಿಕ್ಕೆ ಆಗೋದಿಲ್ಲ, ಕಾಟನು ಹೊಡ್ಯಾಕ್ ಬರಂಗಿಲ್ಲ. ಅದು ಬಂದದ್ದು ಸಕ್ಕರೆ ಎರಡು ಟನ್ ಎರಡು ಕ್ವಿಂಟಲ್ ಇಪ್ಪತ್ತು ಕಿಲೋ ಆಗ್ತದ. ಅದನ್ನ ಮಾರೋದೇನು? ನಮ್ಮಲ್ಲಿ ಟೆಂಡರ್ ಆಗ್ಬೇಕು.
ಟೆಂಡರ್ ಮುಖಾಂತರ ಮಾತಾಡ್ಬೇಕು, ಅದನ್ನ ಮಾರಾಟ ಹಂಗ ಮಾಡ್ಬೇಕು. ಖಾಸಗಿ ಅವ್ರದ್ದು ಹಂಗಿಲ್ಲ. ಮೊಲಾಸಿಸನು ದೋನ್ ನಂಬರ್ದಾಗ ಮಾರ್ತಾರ, ಸಕ್ಕರೆನೂ ದೋನ್ ನಂಬರ್ದಾಗ ಮಾರ್ತಾರ. ಒಂದ್ ಕಡೆ ರೈತರ, ಕಬ್ಬು ಕಡೆಯವ್ರದು, ಸಾರಿಗೆ ಅವ್ರದ್ದು, ಸರ್ಕಾರ, ನಾಲ್ಕು ಜನರನ್ನ ವಂಚನೆ ಮಾಡ್ತಕ್ಕಂಥ ವ್ಯವಸ್ಥೆ ಇರೋದ್ರಿಂದ ಇವತ್ತು ಕೃಷ್ಣ ಸಕ್ಕರೆ ಕಾರ್ಖಾನೆ ಒಂದೇ ಅಂತಲ್ಲ, ರಾಜ್ಯದಲ್ಲಿ ಕೆಲವೊಂದು ಬೆರಳೆಣಿಕೆ ಮೇಲೆ ಸಹಕಾರಿ ಕಾರ್ಖಾನೆಗಳು ಉಳಿದಿದ್ದಾವೆ. ಗುಜರಾತ್ ರಾಜ್ಯದ ಬಗ್ಗೆ ಇವತ್ತು ನಾನು ಹೇಳ್ಬೇಕಾಗತ್ತೆ. ನಾನು ಯಾವುದೇ ಒಂದು ಪಕ್ಷಕ್ಕೆ ಸೀಮಿತ ಆಗಿ ನಾನು ಮಾತಾಡ್ತಾ ಇಲ್ಲ ಈ ಮಾತನ್ನ. ಗುಜರಾತ್ ರಾಜ್ಯದಲ್ಲಿ ಇತಿಹಾಸದಲ್ಲಿ ಅವತ್ತು ನಡೆದ ಇಲ್ಲಿ ತನಕ ಒಂದೇ ಒಂದು ಖಾಸಗಿ ಕಾರ್ಖಾನೆಗಳಿಗೆ ಪರ್ಮಿಷನ್ ಕೊಟ್ಟಿಲ್ಲ. ಆ ರಾಜ್ಯಕ್ಕೆ ಎಷ್ಟು ಬೇಕಷ್ಟೆಲ್ಲ ಬರೇ ಸಕ್ಕರೆ ಕಾರ್ಖಾನೆಗಳು ಸಹಕಾರಿ ತಳದ ಮೇಲೆ ಇದೆ. ಖಾಸಗಿ ಅವರಿಗೆ ಲೈಸೆನ್ಸ್ ಕೊಡ್ಲಿಲ್ಲ. ಅಲ್ಲೇನಾಗಿದೆ ಅಂದ್ರೆ ಎಲ್ಲರೂ ಸಹಕಾರಿ ರಂಗದಲ್ಲೇ ಇರೋದ್ರಿಂದ ಕಳ್ತನ ಮಾಡುವ ಪ್ರಶ್ನೆ ಬರಲಿಲ್ಲ, ಮೋಸ ಮಾಡುವ ಪ್ರಶ್ನೆನೂ ಬರಲಿಲ್ಲ. ಇವತ್ತು ನಮ್ಮ ರಾಜ್ಯದಲ್ಲಿ ಆಗಿದ್ದೇನು, ಮಹಾರಾಷ್ಟ್ರದಲ್ಲಿ ಆಗಿದ್ದೇನು, ಅನೇಕ ರಾಜ್ಯದಲ್ಲಿ ಆಗಿರ್ತಕ್ಕಂಥದ್ದೇನು? ಖಾಸಗಿ ಕಾರ್ಖಾನೆ ಅವರ ಕಪಿ ಮುಷ್ಟಿ ಒಳಗೆ ಒಂದು ಸರಿ ನಾವು ಸಿಕ್ಕೊಂಡ್ರೆ ನಮ್ಮ ಜೀವನದಾಗ ನಾವು ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಕೇವಲ ಇನ್ನೊಂದು ಐದಾರು ಸಕ್ಕರೆ ಕಾರ್ಖಾನೆಗಳು ಉಳಿದಿದ್ದಾವೆ. ಈ ಸಹಕಾರಿ ತಳಹದಿ ಮ್ಯಾಗಿರ್ತಕ್ಕಂಥ ಕಾರ್ಖಾನೆಗಳು ಒಂದ್ ವೇಳೆ ಮುಗಿದು ಹೋದ್ರೆ ಅವ್ರನ್ನ ಕೇಳ್ತಕ್ಕಂಥದ್ದು ಹೇಳ್ತಕ್ಕಂಥದ್ದು ಮುಂದೆ ಪ್ರಶ್ನೆ ನಮ್ಮ ಮುಂದೆ ಬರೋದೇ ಇಲ್ಲ. ನಾವು ಅನೇಕ ಖಾಸಗಿ ಕಾರ್ಖಾನೆ ಅವ್ರನ್ನ ನಾವು ನೋಡ್ತೀವಿ, ಒಂದು ತೂಕ ಮಾಡ್ಕೊಂಡು ಒಳಗೆ ಹೋದ್ರು ಸಹಿತ ಅಲ್ಲಿ ಎರಡು ಟನ್ ಕಬ್ಬು ಕಡಿಮೆ ಬಂದೈತೆ ಅಂತಂದ್ರ ಬೇಕಾದ್ರೆ ಒಳಗೋಗಿ ಖಾಲಿ ಮಾಡು, ಬೇಡ ಅಂದ್ರೆ ಹೊರಗೆ ಹೋಗುವಂತ ಈ ಬಾಯಲ್ಲಿ ಹೇಳಕತ್ತೆ. ಮುಂದೊಂದು ದಿನ ಬರ್ತದ, ನೀವೇನಾದ್ರೂ ಕೇಳಿದ್ರ ಬಡಿಗೆ ಹಚ್ಚಿ ನಿಮ್ಮನ್ನು ಹೊಡೆದು ಹೊರಗೆ ಹಾಕುವಂತ ಕಾಲ ಬರ್ತದ, ಅದು ಬಹಳ ದೂರ ಇಲ್ಲ. ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಇವತ್ತು ಅಡವಿ ಪತ್ರಿಕೆ ನಾನು ನೋಡಿದೆ.
तरंगा तव शुभ नामे जागे, तव तव जय गाथा। जनगण मंगलदायक जय हे भारत भाग्य विधाता। जय हे जय हे जय हे